Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ರೈತರ ಕಬ್ಬಿನ ಹಣ ಪಾವತಿಸಿ, ಯುವ ರೈತ ಮುಖಂಡ ಕೆಡಿ ಗಣೇಶ್ ಒತ್ತಾಯ. ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಕ್ಯಾರೆ ಎನ್ನದ ಕಾರ್ಖಾನೆ ಮಾಲೀಕರು. ಭಾಲ್ಕಿ ಸುಮಾರು ನಲವತ್ತೈದರಿಂದ ಐವತ್ತು ದಿನ ಕಳೆದರೂ ಜಿಲ್ಲೆಯ ಕಾರ್ಖಾನೆಗಳಿಗೆ ಸಾಗಿಸಿದ ರೈತರ ಕಬ್ಬು ಕಬ್ಬಿನ ಹಣ ಇನ್ನೂ ರೈತರ ಖಾತೆಗೆ ಜಮೆಯಾಗಿಲ್ಲ. ಕಾರ್ಖಾನೆ ಮಾಲೀಕರು ತಕ್ಷಣವೇ ರೈತರಿಗೆ ಹಣ ನೀಡಬೇಕೆಂದು ಯುವ ರೈತ ಮುಖಂಡ ಕೆಡಿ ಗಣೇಶ್ ಒತ್ತಾಯಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಕಾರ್ಖಾನೆಗಳು ಪ್ರತಿ ವರ್ಷ ಕಬ್ಬು ಸಾಗಿಸಿದ ಹದಿನೈದು ದಿನಗಳ ಒಳಗಾಗಿ ರೈತರಿಗೆ ಹಣ ಸಂದಾಯ ಮಾಡುತ್ತಿದ್ದವು. ಆದರೆ ಪ್ರಸ್ತುತ ಸಾಲಿನಲ್ಲಿ ಎಲ್ಲ ಕಾರ್ಖಾನೆ ಮಾಲೀಕರು ಕಬ್ಬು ಸಾಗಿಸಿದ ರೈತರಿಗೆ ಸುಮಾರು ನಲವತ್ತೈದರಿಂದ ಐವತ್ತು ದಿನ ಕಳೆದರೂ ಹಣ ನೀಡಿಲ್ಲ. ಹೀಗಾಗಿ ರೈತರು ಕಂಗಾಲಾಗಿದ್ದಾರೆಂದು ಕೆಡಿ ಗಣೇಶ್ ಹೇಳಿದ್ದಾರೆ. ಪ್ರಸ್ತುತ ಸಾಲಿನಲ್ಲಿ ಅತಿವೃಷ್ಟಿಯಿಂದ ಬೆಳೆದ ಬೆಳೆಯೆಲ್ಲ ಹಾಳಾಗಿ ರೈತರು ಸಂಕಷ್ಟದಲ್ಲಿದ್ದಾರೆ. ಆದರೆ ಕಾರ್ಖಾನೆ ಮಾಲೀಕರು ಕಬ್ಬು ಸಾಗಿಸಿದ ರೈತರಿಗೆ ಹಣ ನೀಡದಿದ್ದರಿಂದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ ಎಂದರು. ಜಿಲ್ಲೆಯ ಎಲ್ಲಾ ಕಾರ್ಖಾನೆಯವರು ಒಂದು ಲಕ್ಷ ಕ್ವಿಂಟಲ್ಗಿಂತಲೂ ಹೆಚ್ಚಿನ ಕಬ್ಬು ನುರಿಸಿದ್ದಾರೆ. ಯುವ ರೈತ ಮುಖಂಡ ಕೆಡಿ ಗಣೇಶ್ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರತಿ ಕಾರ್ಖಾನೆಯವರು ರೈತರಿಗೆ ಮೂವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚು ಹಣ ನೀಡಬೇಕಿದೆ. ತಿಂಗಳು ಕಳೆದರೂ ರೈತರಿಗೆ ಹಣ ನೀಡದಿರುವ ಉದ್ದೇಶವೇನು ಎಂದು ಪ್ರಶ್ನಿಸಿದ ಅವರು, ಜಿಲ್ಲಾಧಿಕಾರಿಗಳು ಜಿಲ್ಲೆಯ ರೈತರಿಗೆ ಹಣ ನೀಡುವಂತೆ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಜಿಲ್ಲಾಧಿಕಾರಿ ಆದೇಶಕ್ಕೂ ಕಾರ್ಖಾನೆ ಮಾಲೀಕರು ಕ್ಯಾರೆ ಎನ್ನುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಸಾಲ ಸೋಲ ಮಾಡಿ ಕಬ್ಬು ಬೆಳೆದ ರೈತರು ಕಾರ್ಖಾನೆ ಮಾಲೀಕರಿಂದ ಹಣ ಪಡೆಯಲು ಪರದಾಡುವಂತಾಗಿದೆ. ಕಾರಣ ಕಾರ್ಖಾನೆಯವರು ರೈತರಿಗೆ ಬರಬೇಕಾದ ಕಬ್ಬಿನ ಹಣ ತಕ್ಷಣವೇ ನೀಡಬೇಕು. ಇಲ್ಲದಿದ್ದರೆ ರೈತರು ಬೀದಿಗಿಳಿದು ಹೋರಾಟ ಮಾಡುವ ಅನಿವಾರ್ಯತೆ ಉಂಟಾಗುತ್ತದೆ ಎಂದರು. ಮುಖ್ಯಮಂತ್ರಿಗಳು ರಾಜ್ಯಾದ್ಯಂತ ಕಾರ್ಖಾನೆಯವರು ಪ್ರತಿ ಟನ್ಗೆ ಮೂರು ಸಾವಿರದ ಒಂದು ನೂರು ರೂಪಾಯಿ ಕೊಡುವಂತೆ ಆದೇಶಿಸಿದ್ದಾರೆ. ಆದರೆ ಜಿಲ್ಲೆಯ ಕಾರ್ಖಾನೆ ಮಾಲೀಕರು ಅದಕ್ಕೂ ಒಪ್ಪದೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಡುತ್ತೇವೆ ಎಂದಿದ್ದಾರೆ. ಇಲ್ಲಿನ ರೈತರು ಒಪ್ಪಿದ್ದಾರೆ. ಆದರೂ ಕೊಡಬೇಕಾದ ಹಣ ಕೊಡದೆ ರೈತರನ್ನ ಸತಾಯಿಸುತ್ತಿರುವುದು ಯಾವ ನಾವ? ಇಲ್ಲಿನ ರೈತರು ಒಪ್ಪಿದ್ದಾರೆ. ಆದರೂ ಕೊಡಬೇಕಾದ ಹಣ ಕೊಡದೆ ರೈತರನ್ನ ಸತಾಯಿಸುತ್ತಿರುವುದು ಯಾವ ನ್ಯಾಯ ಎಂದು ಕೇಳಿದ್ದಾರೆ. ಕೆಡಿ ಗಣೇಶ್, ಯುವ ರೈತ ಮುಖಂಡ, ಭಾಲ್ಕಿ. ಕಾರ್ಖಾನೆಯವರು ಕಬ್ಬು ನುರಿಸಿದ ಮೇಲೆ ರೈತರಿಗೆ ಹಣ ನೀಡಬೇಕು. ತಿಂಗಳುಗಟ್ಟಲೆ ಕೋಟಿಗಟ್ಟಲೆ ಹಣ ರೈತರಿಂದ ಇಟ್ಟುಕೊಳ್ಳುವುದರ ಉದ್ದೇಶವೇನು? ಅದರಿಂದ ಬರುವ ಬಡ್ಡಿಯ ಮೌಲ್ಯವೆಷ್ಟು?
ಸರ್ಕಾರ ಮಧ್ಯಪ್ರವೇಶಿಸಿ ತಕ್ಷಣವೇ ಕಬ್ಬು ಸಾಗಿಸಿದ ರೈತರಿಗೆ ಕಾರ್ಖಾನೆಗಳಿಂದ ಹಣ ಕೊಡಿಸುವ ಕಾರ್ಯ ಮಾಡಬೇಕೆಂದರು. ಪ್ರಮುಖರಾದ ರೈತ ಮುಖಂಡರು ಡಾಕ್ಟರ್ ಜಗದೀಶ್ ಬೋರಿ, ಯುವ ಮುಖಂಡರು ಬಾಲ್ಕಿ ಕರಬಸಪ್ಪ ಧೂಳಾ ಉಪಸ್ಥಿತರಿದ್ದರು.
ಪತ್ರಕರ್ತ ಗೋಷ್ಠಿ ಮಾಡೋ ಉದ್ದೇಶ ಏನಂತಂದ್ರೆ, ತಮಗೆಲ್ಲ ಗೊತ್ತಿದ್ದಂಗೆ ಈ ಕಬ್ಬಿಂದು ಏನು ಬೆಲೆ, ದುಡ್ಡು, ರೈತರದ್ದು ಏನು ಕಬ್ಬು ಹೋಗ್ಯದ, ಸುಮಾರು ಬೀದರ್ ಜಿಲ್ಲೆದಾಗ ಯಾವುದು ಫ್ಯಾಕ್ಟ್ರಿಗಳು ಅವರಿಗೆ ಪೇಮೆಂಟ್ ಮಾಡಿಲ್ಲ. ಸುಮಾರು ಮಹಾತ್ಮ ಗಾಂಧಿ ಇರ್ಬೋದು, ಗೌರಿ ಶುಗರ್ ಫ್ಯಾಕ್ಟ್ರಿ ಇರ್ಬೋದು, ಯಾವುದೇ ಫ್ಯಾಕ್ಟ್ರಿದವರು ಸುಮಾರು ಐವತ್ತು ದಿನ ಮ್ಯಾಲ್ಗಡೆ ಆದ ಕೂಡ ಪೇಮೆಂಟು ಯಾವುದು ಫ್ಯಾಕ್ಟ್ರಿದವ್ರು ಮಾಡ್ತಾ ಇಲ್ಲ. ಸುಮಾರು ವರ್ಷಿಗೆ ಏನಾಯ್ತಿತ್ತು ಅಂದ್ರೆ ಫಿಫ್ಟೀನ್ ಡೇಸ್, ಹದಿನೈದು ದಿವಸ ಒಳಗಡೆನೆ ಎಲ್ಲ ಪೇಮೆಂಟ್ ಆಯ್ತಿತ್ತು ರೈತರು. ಈ ಸಲ ಸುಮಾರು ಐವತ್ತೈವತ್ತು ದಿನ ಆಯಿತು, ಯಾವುದು ಪೇಮೆಂಟ್ ಆಗ್ತಾ ಇಲ್ಲ. ಡಿ ಸಿ ಅವರು ಕೂಡ ನೋಟಿಸ್ ಕೊಟ್ಟಾರ ಎಲ್ಲ ಫ್ಯಾಕ್ಟ್ರಿ ಮಾಲಕರಿಗೆ. ಅದ್ರ ಪ್ರತಿ ಉತ್ತರ ಕೂಡ ಕೊಡ್ಲಾಕ ಅವರಿಗೆ ಅರ್ಹತೆ ಇಲ್ಲ. ಯಾಕಂದ್ರೆ ಅವ್ರಿಗೆ ಅಂಜಿಕೆನಿಲ್ಲ, ಭಯನೇ ಇಲ್ಲ. ಕೂಡಲೇ ಡಿ ಸಿ ಅವರು ಹಾಗೂ ಸರ್ಕಾರ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ನಮ್ಮ ಎಲ್ಲ ರೈತ ಪರವಾಗಿ ಅವರಿಗೆ ಒಂದು ಡಿ ಸಿ ಮೇಡಮ್ ಅವರಿಗೆ ಒಂದು ವಿನಂತಿ ಇದೆ. ತಾವು ನೋಡ್ಬೋದು, ಯಾಕಂದ್ರೆ ನಾವು ಸಣ್ಣ ಫಿಗರ್ ನೋಡೋ, ಇದು ಭಾಳಷ್ಟು ದೊಡ್ಡ ಫಿಗರ್ ಇದೆ. ಇದ್ರಾಗೂ ಕೂಡ ಫ್ಯಾಕ್ಟ್ರಿ ಮಾಲಕರದ್ದು ಒಂದು ಭಾಳ ದೊಡ್ಡ ಷಡ್ಯಂತ್ರ ಷಡ್ಯಂತ್ರ ಅಂದ್ರೆ ಏನು ಅಂತಂದ್ರೆ, ಎಲ್ಲರೂ ಒಬ್ಬೊಬ್ಬರು ಒಂದು ಲಕ್ಷಕ್ಕಿಂತ ಮೇಲ್ಪಟ್ಟು, ಒಂದು ಲಕ್ಷ ಟನ್ನಕ್ಕಿಂತ ಮೇಲ್ಪಟ್ಟು ಅವ್ರ ಕ್ರಷಿಂಗ್ ಆಗಿದೆ. ಸಣ್ಣ ಅಮೌಂಟ್ ನೋಡಿದ್ರೆ ಈಗ ಬೀದರ್ ಜಿಲ್ಲೆಗೆ ಮೊನ್ನೆ ಡಿ ಸಿ ಅವರು ಎರಡು ಸಾವಿರ ಒಂಬತ್ತು ರೂಪಾಯಿ ಬೆಲೆ ಬೆಲೆ ನಿಗದಿಯಾಗಿದೆ. ನಾವು ಒಂದು ಲಕ್ಷ ಅದು ಕ್ಯಾಲ್ಕುಲೇಟ್ ಮಾಡಿದ್ರೆ ಇವತ್ತು ಸುಮಾರು ಇಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಇವತ್ತು ಒಬ್ಬೊಬ್ಬ ಫ್ಯಾಕ್ಟ್ರಿ ಜೊತೆ ಅವ್ರವ್ರ ಹತ್ರ ಇದೆ. ಇವತ್ತು ನಾವು ಸುಮ್ಮನೆ ಒಂದು ಟ್ರಾನ್ಸಾಕ್ಷನ್ ನೋಡಿದ್ರೆ ಇವತ್ತು ಮೂವತ್ತು ಕೋಟಿ ಮೇಲ್ಗಡೆ ರೈತರು ರೊಕ್ಕ ಅವ್ರು ಇಟ್ಕೊಂಡಾರ. ಇವತ್ತು ಬ್ಯಾಂಕಿನ ಬಡ್ಡಿದಾಗ ನಾವು ಕನ್ವರ್ಷನ್ ಮಾಡಿ ನೋಡಿದ್ರೆ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಒಂದು ತಿಂಗಳಿಗೆ ಬಡ್ಡಿ. ಅಂದ್ರೆ ಅವ್ರು ಏನು ಮಾಡತ್ತಾರ ಅಂತಂದ್ರೆ ಆ ದುಡ್ಡು ಬೇರೆ ಕಡೆ ಇನ್ವೆಸ್ಟ್ ಮಾಡೋದು, ಅವ್ರ ಪರ್ಸ್ನಲ್ ಯೂಸ್ ಮಾಡ್ಕೊಂಬೋದಾಗ್ಲಿ. ಒಂದು ತಿಂಗಳು ಮುಂದೆ ರೈತರಿಗೆ ನೂಕ್ತೇವೆ ಅಂದ್ರೆ ಅವ್ರವ್ರ ಪ್ರಾಫಿಟ್ ನೋಡ್ತಾ ಇದ್ದಾರೆ ಎಲ್ಲ ಫ್ಯಾಕ್ಟ್ರಿ ಮಾಲಕರು. ಅದ್ರ ಸಲಕ ಡಿ ಸಿ ಮೇಡಮ್ ಅವರಿಗೆ ಒಂದು ವಿನಂತಿ ಇದೆ, ಸರ್ಕಾರಕ್ಕೂ ಒಂದು ವಿನಂತಿ ಇದೆ, ಬೀದರ್ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ, ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೂ ಕೂಡ ವಿನಂತಿ ಇದೆ, ಸಂಸದರು ಸಾಗರ್ ಖಂಡ್ರೆ ಅವರಿಗೂ ಕೂಡ ವಿನಂತಿ ಇದೆ, ರೈತರಿಗೆ ತಾವು ಆದಷ್ಟು ಬೇಗ ಕಬ್ಬಿಂದು ದುಡ್ಡು ತಾವು ಅವರವ್ರ ಖಾತೆಗೆ ಹಾಕಿಸ್ಬೇಕಂತ ಈ ನಮ್ಮ ಎಲ್ಲ ಮುಖಂಡರ ಪರವಾಗಿ ತಮಗೊಂದು ವಿನಂತಿ ಇದೆ. ಯಾಕಂದ್ರೆ ತಾವು ನೋಡ್ಬೋದು ಸರ್, ರೈತರು ಭಾಳಷ್ಟು ಸಂಕಷ್ಟದಾಗಿದ್ದಾರೆ ಇವತ್ತು ಬೀದರ್ ಜಿಲ್ಲೆ.
ಆ ಮೇಘರಾಜು ಕೂಡ ಮುಣದಾನ ನಮ್ಮ ಬೀದರ್ ಜಿಲ್ಲೆಯ ಮೇಲೆ. ಹಾಗೂ ಈ ರೈತ ಮೇಲೆ ಕೆಲವೊಂದು ಈ ಮೊನ್ನೆ ಸರ್ಕಾರದಿಂದ ಬರುವಂಥ ಬೆಲೆಗಳು, ದುಡ್ಡು, ಇನ್ಶೂರೆನ್ಸ್ ದುಡ್ಡು, ಅವರು ಕೂಡ ಕೆಲವೊಂದು ತಲಾಟಿಗಳು ಕರೆಕ್ಟ್ ರಿಪೋರ್ಟ್ ಹಾಕಲ್ಲ ಕೂಡ ರೈತರಿಗೆ ದುಡ್ಡು ಮುಟ್ಟಿಲ್ಲ. ಫ್ಯಾಕ್ಟ್ರಿದವರು ಒಂದು ಅನ್ಯಾಯ ಮಾಡ್ತಾ ಇದ್ದಾರೆ. ಹಿಂಗಾಗಿ ಅದು ಏನೋ ಬೀದರ್ ಜಿಲ್ಲೆಗೆ ಒಂದು ಶಾಪ್ ತಟ್ಟಿನಂಗೆ ಆಗ್ಯದ ಈ ಸಲ. ಅದ್ರ ಸಲಕ್ಕೆ ಒಂದು ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಈ ಧ್ವನಿ ನಮ್ಮದು ಸರ್ಕಾರಕ್ಕೆ ತಾವು ಮುಟ್ಟಿಸ್ಬೇಕಂತ ತಮ್ಮ ಎಲ್ಲರ ಪರವಾಗಿ ಒಂದು ಸರ್ಕಾರಕ್ಕೆ ಒಂದು ವಿನಂತಿ ಇದೆ. ಯಾಕಂದ್ರೆ ತಾವು ನೋಡ್ಬೋದು ಸರ್, ತಾವು ಹೇಳಿ ನಂಗೆ ಎಲ್ಲ ಕಡೆ ಇಡೀ ಕರ್ನಾಟಕದಾಗ ಒಂದು ಆದೇಶ ಆಯಿತು, ಮುಖ್ಯಮಂತ್ರಿಯವರು ಮೂರು ಸಾವಿರದ ಒಂದುನೂರು ರೂಪಾಯಿ ರೇಟ್ ಫಿಕ್ಸ್ ಆಯಿತು. ಖರೆ ಬೀದರ್ ಜಿಲ್ಲೆಗೆ ಎರಡು ಸಾವಿರ ಒಂಬತ್ತು ರೂಪಾಯಿನೇ ಕೊಡ್ತಾ ಇದ್ದಾರೆ. ಅಂದ್ರೆ ಆ ಸಿ ಎಮ್ ಅವ್ರ ಆದೇಶ ಅಂದ್ರೆ ಒಂದೇ ಆದೇಶ, ಎಲ್ಲರಿಗೂ ಒಂದೇ ಆದೇಶ ಇರ್ತದೆ. ಈಗ ಗೃಹಲಕ್ಷ್ಮಿ ಇದೆ, ಎಲ್ಲ ಕಡೆ ಎರಡು ಸಾವಿರ ರೂಪಾಯಿ ನಮ್ಮ ತಾಯಂದಿರಿಗೆ ಬರ್ತಾ ಇದೆ. ಮತ್ತು ಬೀದರ್ ಜಿಲ್ಲೆಗೆ ಅತಿವೃಷ್ಟಿ ಆಗಿನ ಸಲಕ್ಕೆ ಮೂರು ಸಾವಿರ ಮಾಡಬೇಕಲ್ಲ, ಅದಕ್ಕೆ ತಾರತಮ್ಯ ಇಡೀ ಸಿ ಎಂ ಒಂದು ಆದೇಶ ಇದ್ದಾಗ ಒಂದೇ ಆದೇಶ ಮೇಲೆ ಒಂದ್ ಕಡೆ ಒಂದು, ಒಂದ್ ಕಡೆ ಒಂದು ತಾವು ತಾರತಮ್ಯ ಈ ಬೀದರ್ ಜಿಲ್ಲೆ ಮೇಲೆ ಆಗ್ತಾ ಇದೆ. ರೈತರಿಗೆ ಇವತ್ತು ಬಹಳಷ್ಟು ಸಂಕಷ್ಟದಾಗಿದೆ. ಇವತ್ತು ಡಿ ಸಿ ಸಿ ಬ್ಯಾಂಕ್ ಇರ್ಬೋದು, ನಮ್ಮ ತಾಯಂದಿರು ಬಹಳಷ್ಟು ಸಂಕಷ್ಟದಾಗಿದೆ. ಎರಡೂವರೆ ಸಾವಿರ ರೂಪಾಯಿ ಸಲುವಾಗಿ ಇವತ್ತು ಅವ್ರು ಕಷ್ಟ ಪಡ್ಲತ್ತಾರ. ನೂರು ರೂಪಾಯಿ ಸಲುವಾಗಿ ಇವತ್ತು ಡಿ ಸಿ ಸಿ ಬ್ಯಾಂಕ್ ಒಳ್ಳೆ ರೀತಿಯಿಂದ ಅವ್ರಿಗೆ ಸಾಲ ಕೊಡ್ತಿತ್ತು. ಏನೋ ಒಂದು ಮನ್ಯಾಗ ಸಣ್ಣ ಪುಟ್ಟ ಇದ್ದಿನಾಗ ಅವರು ಏನೋ ಒಂದು ವ್ಯವಹಾರ ಮಾಡ್ಕೋತಿರು. ಇವತ್ತು ಆ ವ್ಯವಹಾರ ಕೂಡ ನಿಂತು ಹೋಗಿದೆ. ಎಲ್ಲ ಕಡೆಯಿಂದ ಇವತ್ತು ರೈತರು ಬಹಳಷ್ಟು ಸಂಕಷ್ಟದಾಗಿದೆ, ಆತ್ಮಹತ್ಯೆ ಮಾಡ್ಕೊಂಬಂತ ಪರಿಸ್ಥಿತಿ ಬಂದದ ಇವತ್ತು ಬೀದರ್ ಜಿಲ್ಲೆದಾಗ. ಅದು ಸಲುವಾಗಿ ದಯವಿಟ್ಟು ಎಲ್ಲರೂ ತಾವು ಹೇಳಿ ನಂಗೆ ಈಗ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.